ನಾನು ಹಿಂದೂ ಮುಸ್ಲಿಂ ಮಾಡಿದ ದಿನ ನಾನ್ ಸಾರ್ವಜನಿಕ ಜೀವನಕ್ಕೆ ಅನರ್ಹನಾಗ್ತೀನಿ. ನಾನೆಂದಿಗೂ ಹಿಂದೂ ಮುಸ್ಲಿಂ ಮಾಡಲ್ಲ, ಇದು ನನ್ನ ಸಂಕಲ್ಪ. ಚುನಾವಣಾ ಪ್ರಚಾರದ ವೇಳೆ ನೀಡಿದ ಸಂದರ್ಶನವೊಂದರಲ್ಲಿ ಪ್ರಧಾನಿ ಮೋದಿ ಈ ರೀತಿ ಹೇಳಿದ್ದು ಭಾರೀ ತಮಾಷೆಗೆ ಗುರಿಯಾಗಿತ್ತು. ಚುನಾವಣಾ ಭಾಷಣಗಳ ಉದ್ದಕ್ಕೂ ಮುಸ್ಲಿಂರ ವಿರುದ್ಧ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದ್ವೇಷ ಕಾರ್ತಿದ್ದ ಪ್ರಧಾನಿ, ನಾನು ಹಿಂದೂ ಮುಸ್ಲಿಂ ಮಾಡಲ್ಲ ಅಂತ ಹೇಳಿದ್ರೆ ಯಾರಾದ್ರೂ ಗೊಂದಲಕ್ಕೆ ಒಳಗಾಗುವುದು ಸಹಜ. ಇದೀಗ ಹ್ಯೂಮನ್ ರೈಟ್ಸ್ ವಾಚ್ ಹೊಸ ವರದಿಯೊಂದನ್ನ ಬಿಡುಗಡೆ ಮಾಡಿದೆ. ಈ ವರದಿಯ ವಿಷಯಗಳನ್ನ ನೋಡಿದ ಮೇಲಾದ್ರೂ ಪ್ರಧಾನಿ ಮೋದಿ ತಮ್ಮದೇ ಮಾತುಗಳಿಗೆ ಗೌರವ ಕೊಟ್ಟು ಸಾರ್ವಜನಿಕ ಜೀವನದಿಂದ ದೂರ ಆಗ್ತಾರಾ? ಯಾಕಂದ್ರೆ ಪ್ರಧಾನಿ ಮೋದಿ ಲೋಕಸಭೆ ಚುನಾವಣಾ ಪ್ರಚಾರ ಸಂದರ್ಭ 100ಕ್ಕೂ ಹೆಚ್ಚಿನ ಇಸ್ಲಾಮೋಫೋಬಿಕ್ ಹೇಳಿಕೆ ನೀಡಿದ್ದಾರೆ ಅಂತ ಮಾನವ ಹಕ್ಕುಗಳ ಕಣ್ಗಾವಲು ವರದಿ ಹೇಳ್ತಾ ಇದೆ. ಈ ವರ್ಷದ ಆರಂಭದಲ್ಲಿ ನಡೆದ ಲೋಕಸಭೆ ಚುನಾವಣೆ ಸಂದರ್ಭ ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಚುನಾವಣಾ ಪ್ರಚಾರ ಭಾಷಣಗಳಲ್ಲಿ 100ಕ್ಕೂ ಹೆಚ್ಚಿನ ಇಸ್ಲಾಮೋಫೋಬಿಕ್ ಅಂದ್ರೆ ಮುಸ್ಲಿಂ ಧರ್ಮದ ಬಗ್ಗೆ ದ್ವೇಷದ ಅಪಪ್ರಚಾರ ಹೇಳಿಕೆಗಳನ್ನ ನೀಡಿದ್ದಾರೆ ಅಂತ ಮಾನವ ಹಕ್ಕುಗಳ ಕಣ್ಗಾವಲು HRW ಸಂಸ್ಥೆಯ ವರದಿ ಆಪಾದಿಸಿದೆ. ನರೇಂದ್ರ ಮೋದಿಯವರು ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಮುಸ್ಲಿಮರು ಹಾಗೂ ಇತರ ಅಲ್ಪಸಂಖ್ಯಾತ ಸಮುದಾಯಗಳ ಮೇಲೆ ಆಗಾಗ್ಗೆ ದ್ವೇಷ ಭಾಷಣವನ್ನ ಮಾಡಿದ್ರು ಅಂತ Hate Speech Fuelled Modi's Election Campaign ಶೀರ್ಷಿಕೆಯ ವರದಿ ಆಪಾದಿಸಿದೆ. ಮೂರನೇ ಬಾರಿಗೆ ಅಧಿಕಾರಕ್ಕೇರುವ ಯತ್ನವಾಗಿ ಬಿಜೆಪಿ ಕಡೆಗಣಿಸಲ್ಪಟ್ಟ ಸಮುದಾಯಗಳ ವಿರುದ್ಧ ತಾರತಮ್ಯ, ದ್ವೇಷ ಹಾಗೂ ಹಿಂಸೆಯನ್ನ ಪ್ರಚೋದನೆ ಮಾಡುವ ಹೇಳಿಕೆಗಳನ್ನ ಪದೇ ಪದೇ ನೀಡ್ತಿತ್ತು ಅಂತ ವರದಿ ಹೇಳಿದೆ. ಮಾರ್ಚ್ 16ರಂದು ಲೋಕಸಭೆ ಚುನಾವಣೆಯ ನೀತಿ ಸಂಹಿತೆ ಜಾರಿಗೆ ಬಂದ ಬಳಿಕ ನರೇಂದ್ರ ಮೋದಿ ಅವರು ತಮ್ಮ ರಾಜಕೀಯ ಎದುರಾಳಿಗಳ ವರ್ಚಸ್ಸಿಗೆ ಹಾನಿ ಮಾಡುವ ಉದ್ದೇಶದ ಕನಿಷ್ಠ 110 ಚುನಾವಣಾ ಪ್ರಚಾರ ಭಾಷಣಗಳನ್ನ ಮಾಡಿರುವುದನ್ನ HRW ವರದಿ ಪತ್ತೆ ಹಚ್ಚಿದೆ. ತನ್ನ ರಾಜಕೀಯ ವಿರೋಧಿಗಳು ಮುಸ್ಲಿಮರ ಹಕ್ಕುಗಳನ್ನ ಮಾತ್ರವೇ ಪ್ರತಿಪಾದಿಸುತ್ತಿದ್ದಾರೆ ಅನ್ನೋ ತಪ್ಪು ಮಾಹಿತಿಯನ್ನ ನೀಡುವ ಮೂಲಕ ಮೋದಿ ಬಹುಸಂಖ್ಯಾತ ಹಿಂದೂ ಸಮುದಾಯದಲ್ಲಿ ಭೀತಿಯ ವಾತಾವರಣವನ್ನ ಮೂಡಿಸಿದ್ದಾರೆ ಅಂತ ವರದಿ ಹೇಳಿದೆ. ಅಲ್ಪಸಂಖ್ಯಾತರ ವಿರುದ್ಧ ತಾರತಮ್ಯ ಹಾಗೂ ದಾಳಿಗಳು ನಡೆದಿರುವ ಮೋದಿಯ ಆಡಳಿತದ ಒಂದು ದಶಕದ ಅವಧಿಯಲ್ಲಿ ಇಂತಹ ಪ್ರಚೋದನಕಾರಿ ಭಾಷಣಗಳು ಮುಸ್ಲಿಮರು, ಕ್ರೈಸ್ತರು ಮತ್ತಿತರರ ವಿರುದ್ಧ ನಡೀತಿರುವ ದೌರ್ಜನ್ಯಗಳನ್ನ ಸಾಮಾನ್ಯಗೊಳಿಸಿದೆ ಅಂತ ಮಾನವ ಹಕ್ಕುಗಳ ಕಣ್ಗಾವಲು ಸಂಸ್ಥೆಯ ಏಷ್ಯಾ ವಿಭಾಗದ ನಿರ್ದೇಶಕಿ ಎಲೈನ್ ಪಿಯರ್ಸನ್ ತಿಳಿಸಿದ್ದಾರೆ. ರಾಜಸ್ಥಾನದ ಬನ್ಸ್ವಾರದಲ್ಲಿ ನಡೆದ ಬಿಜೆಪಿ ರ್ಯಾಲಿಯಲ್ಲಿ ಪ್ರಧಾನಿ ಮಾಡಿದ ಪ್ರಚೋದನಕಾರಿ ಭಾಷಣದ ಬಗ್ಗೆ ತೀವ್ರವಾದ ವಿರೋಧ ವ್ಯಕ್ತವಾಗಿತ್ತು ಅನ್ನೋದನ್ನ ವರದಿ ಸ್ಮರಿಸಿದೆ. ಬನ್ಸ್ವಾರದಲ್ಲಿ ಮಾಡಿದ ಚುನಾವಣಾ ಪ್ರಚಾರ ಭಾಷಣದಲ್ಲಿ ನರೇಂದ್ರ ಮೋದಿ ಅವರು ಹಿಂದೂಗಳಲ್ಲಿ ಭೀತಿ ಮೂಡಿಸುವ ಉದ್ದೇಶದಿಂದ ಮುಸ್ಲಿಂ ಸಮುದಾಯವನ್ನ ನುಸುಳುಕೋರರು ಅಂತ ನಿಂದಿಸಿದ್ರು ಹಾಗೂ ಪ್ರತಿಪಕ್ಷಗಳ ವಿರುದ್ಧ ವಾಗ್ದಾಳಿ ನಡೆಸೋಕೆ ಮತದಾರರನ್ನ ತಪ್ಪು ದಾರಿಗೆಳೆಯುವ ಹೇಳಿಕೆಗಳನ್ನ ನೀಡಿದ್ರು ಅಂತ ವರದಿ ಆಪಾದಿಸಿದೆ. ಏಪ್ರಿಲ್ 30ರಂದು ಬಿಜೆಪಿ ಪ್ರಧಾನಿ ಮೋದಿ ಅವರು ಮುಸ್ಲಿಂ ಸಮುದಾಯದ ಕುರಿತು ನೀಡಿದ ವಿವಾದಾತ್ಮಕ ಹೇಳಿಕೆಗಳನ್ನ ಪ್ರತಿಧ್ವನಿಸುವ ವಿಡಿಯೋವನ್ನ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿತ್ತು. ಆದರೆ ಹಲವು ಬಳಕೆದಾರರು ಅವುಗಳನ್ನ ದ್ವೇಷ ಭಾಷಣ ಅಂತ ಎತ್ತಿ ತೋರಿಸಿದ ಬಳಿಕ ಅದನ್ನ ತೆಗೆದುಹಾಕಲಾಗಿತ್ತು. ಮೋದಿ ಮಾತ್ರವಲ್ಲದೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್, ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಹಾಗೂ ಮಾಜಿ ಕೇಂದ್ರ ಸಚಿವ ಅನುರಾಗ್ ಠಾಕೂರ್ ಅವರು ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನ ಎತ್ತಿಕಟ್ಟುವ ಪ್ರಚೋದನಕಾರಿ ಭಾಷಣಗಳನ್ನ ಮಾಡಿದ್ರು. ಈ ಮೂಲಕ ಹಿಂದೂಗಳಲ್ಲಿ ಅಭದ್ರತೆ ಹಾಗೂ ದ್ವೇಷದ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ ಅಂತ ವರದಿ ಆಪಾದಿಸಿದೆ. ಮಧ್ಯಪ್ರದೇಶದ ಮಾಂಡ್ಲಾ ಜಿಲ್ಲೆಯಲ್ಲಿ ಜೂನ್ 15ರಂದು ಮುಸ್ಲಿಮರ ಮನೆಗಳ ರೆಫ್ರಿಜಿರೇಟರ್ನಲ್ಲಿ ಬೀಫ್, ಜಾನುವಾರುಗಳ ಚರ್ಮ ಇದೆ ಅಂತ ಅವರ ಮನೆಗಳನ್ನ ಧ್ವಂಸಗೊಳಿಸಿದ ಘಟನೆಯನ್ನು ಕೂಡ ವರದಿ ಉಲ್ಲೇಖಿಸಿದೆ. ದನ ಕಳ್ಳ ಸಾಗಣೆಯ ಶಂಕೆಯಲ್ಲಿ ಜೂನ್ 7ರಂದು ಛತ್ತೀಸ್ಗಢದ ರಾಯ್ಪುರದಲ್ಲಿ ಮೂವರು ಮುಸ್ಲಿಮರನ್ನ ಗುಂಪೊಂದು ಥಳಿಸಿ ಹತ್ಯೆಗೈದ ಘಟನೆಯನ್ನು ವರದಿ ಉಲ್ಲೇಖ ಮಾಡಿದೆ. ಸ್ವಾತಂತ್ರ್ಯ ದಿನದ ಭಾಷಣದಲ್ಲೂ ರಾಜಕೀಯ ಮಾಡುವ ಯಾವುದೇ ಅವಕಾಶವನ್ನ ಬಿಡದ ಪ್ರಧಾನಿ ಚುನಾವಣಾ ಪ್ರಚಾರದುದ್ದಕ್ಕೂ ಮಾಡಿದ ದ್ವೇಷ ಪ್ರಚಾರ ಈಗ ಈ ವರದಿಯಿಂದಾಗಿ ದಾಖಲೆ ಸಹಿತ ಬಯಲಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.